ಸರ್, ಈಗ ರಾಜ್ಯಪಾಲರು ಬರ್ತಾರಾ ಇಲ್ವಾ ಸರ್?
ಸನ್ಮಾನ್ಯ ರಾಜ್ಯಪಾಲರು ಕರೆದಿರ್ತಕ್ಕಂಥ ಈ ಜಂಟಿ ಸದನ, ಜಂಟಿ ವಿಧಾನಮಂಡಲದ ಈ ಸಭೆಗೆ ರಾಜ್ಯಪಾಲರು ಬರಬೇಕಾದದ್ದು ಸಂವಿಧಾನದ ಮ್ಯಾಂಡೇಟ್, ಅವರಿಗೆ ಸಂವಿಧಾನದ ನಿರ್ದೇಶನ, ಸಂದೇಶ 176(1) ಪ್ರಕಾರ ನಾವೇನು ಸಿದ್ಧಪಡಿಸಿರ್ತೀವಿ, ಸರ್ಕಾರ ಭಾಷಣವನ್ನು, ಕ್ಯಾಬಿನೆಟ್ ಭಾಷಣವನ್ನು ಏನು ಸಿದ್ಧಪಡಿಸಿರ್ತದೆ ಅದನ್ನು ಬಂದು ಭಾಷಣ ಮಾಡಬೇಕಾದದ್ದು ಅವರ ಆದ್ಯ ಕರ್ತವ್ಯ ಆಗ್ತದೆ. ಆದ್ದರಿಂದ ಮಾನ್ಯ ರಾಜ್ಯಪಾಲರು ಜಂಟಿ ಸದನವನ್ನು ಉದ್ದೇಶಿಸಿ ಭಾಷಣ ಮಾಡೋದಕ್ಕೆ ಬರ್ತಾರೆ, ಬರಬೇಕು ಅಂತೇಳಿ ನಿನ್ನೆ ಹೋಗಿ ನಾವು ಅವರಿಗೆ ವಿನಂತಿ ಮಾಡಿ ಬಂದಿದ್ದೇವೆ. ಬರ್ತಾರೆ ಅನ್ನುವಂಥ ನಂಬಿಕೆ ನನ್ನದು.
ಅಲ್ಲ ಸರ್, ನಿಮ್ ನಂಬಿಕೆ ಬೇರೆ. ಅವ್ರು ಕನ್ಫರ್ಮ್ ಮಾಡಿದಾರ ಸರ್ ಬರ್ತೀವಿ ಅನ್ನೋದನ್ನ ಏನಾದ್ರು ಖಚಿತಗೊಳಿಸಿದಾರ ಸರ್ಕಾರ ತಿಳಿಸಿದಾರ?
ಇಲ್ಲ, ನಮಗೇನು ಹೇಳಿಲ್ಲ, ಬಟ್ ಅವರು ಬರಬೇಕು, ಬರ್ತಾರೆ ಅಂತ ನಂಬಿಕೆ.
ಬಟ್ ಈಗ ನೀವು ಸುಪ್ರೀಂ ಕೋರ್ಟ್ಗೂ ಕೂಡ ಫೈಲ್ ಮೂವ್ ಮಾಡಕ್ ರೆಡಿ ಮಾಡ್ಕೊಂಡಿದ್ರಿ. AG ದೆಹಲಿಗೆ ಹೋಗಿದ್ದಾರೆ.
ಸಂವಿಧಾನದ ಉಲ್ಲಂಘನೆಗಳು ಯಾರಿಂದಲೇ ಆಗಲಿ, ಒಂದು ವೇಳೆ ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಸರ್ಕಾರ ಕೈ ಕಟ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸೋದಕ್ಕೆ ಏನು ತಯಾರಿ ಮಾಡಿಕೊಳ್ಬೇಕು ಆ ತಯಾರಿಗಳನ್ನು ಮಾಡ್ಕೊಳ್ತೀವಿ.
ಸರ್, ಈಗ ಅವ್ರು ವ್ಯಕ್ತಪಡಿಸಿರುವಂತಹ ಆಕ್ಷೇಪಗಳಲ್ಲಿ ನೀವು ಯಾವ್ದನ್ನಾರು ಬಿಡೋ ತೀರ್ಮಾನ ತಿಳಿಸಿದ್ದೀರಾ ಸರ್?
ಅವರು 11 ಪ್ಯಾರಾಗಳನ್ನು ಬಿಡಬೇಕು ಅಂಥೇಳಿ ಸಲಹೆ ಮಾಡಿದರು. ಸಾಕಷ್ಟು ಚರ್ಚೆ ಮಾಡಿದ್ವಿ ರಾಜಭವನದಲ್ಲಿ. ಯಾವುದೇ ಭಾಗವನ್ನು 11 ಪ್ಯಾರಾದಲ್ಲಿ ಯಾವುದೇ ಭಾಗವನ್ನು ನಾವು ಕೈ ಬಿಡೋದಿಲ್ಲ ಅನ್ನೋದನ್ನು ಸ್ಪಷ್ಟಗೊಳಿಸಿದ್ವಿ. ತದನಂತರದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಬಂದು ಮಾತನಾಡಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮಾಡಿರ್ತಕ್ಕಂಥ ಭಾಷಣವನ್ನು ಯಾವುದೇ 11 ಪ್ಯಾರ ಯಾವ ಕನ್ನಡ ನಾಡಿನ ಜನರ ಧ್ವನಿ ಆಗಬೇಕಾಗಿದೆ. ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ನೀತಿ ನಿಲುವುಗಳಿಂದ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ. ನಮ್ಮ ಜನರ ಉದ್ಯೋಗದ ಹಕ್ಕೇನಿತ್ತು ಅದನ್ನು ಕಿತ್ಕೊಳ್ಳುವಂಥ ಕಾನೂನನ್ನು ಕೇಂದ್ರ ಸರ್ಕಾರ ಮಾಡಿದೆ. ನಮ್ಮ ಜನರಿಗೆ, ಕನ್ನಡಿಗರಿಗೆ ಏನು ಕೊಡಬೇಕಾಗಿರ್ತಕ್ಕಂಥ ಏನು ಹಣಕಾಸಿನ ಅನುಕೂಲತೆ, ಸೌಲಭ್ಯ ಅವ್ರು ಹೇಳಿದ ಹಾಗೆಯೇ ಏನು ನೀಡಬೇಕಾಗಿತ್ತು ಕರ್ನಾಟಕಕ್ಕೆ, ಅದನ್ನು ಕೊಡದೇ ಇರತಕ್ಕಂಥ ಅಪರಾಧಗಳನ್ನು ಕೇಂದ್ರ ಸರ್ಕಾರ ಮಾಡಿದಾಗ ಈ ಫೆಡ್ರಲ್ ವ್ಯವಸ್ಥೆಯಲ್ಲಿ, ಈ ಒಕ್ಕೂಟ ವ್ಯವಸ್ಥೆಯೊಳಗೆ ನಾವು ಅದನ್ನು ಸುಮ್ಮನೆ ಕೂತು ನೋಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನಾವು ನಮ್ಮ ಭಾಷಣವನ್ನು ಸಿದ್ಧ ಮಾಡಿ ಕಳಿಸಿದ್ದೀವಿ. ಅದು ಸರ್ಕಾರದ ನೀತಿ, ನಿಲುವು, ಕಾರ್ಯಕ್ರಮ ಹಾಗೂ ಅಭಿಪ್ರಾಯಗಳ ಒಂದು ಭಾಷಣದ ವಸ್ತು. ಅದನ್ನು ಅವರು ಓದಲೇಬೇಕಾದದ್ದು. 176(1) ಪ್ರಕಾರ ಸಂವಿಧಾನದ ನಿರ್ದೇಶನ, ಅದನ್ನು ಓದ್ತಾರೆ ಅಂತ ನಾನು ಆ ಭಾಷಣ ಮಾಡ್ತಾರೆ, ಮಾಡಬೇಕು, ಮಾಡ್ತಾರೆ ಅಂತ ಅನ್ನುವ ವಿಶ್ವಾಸ.
ಸರ್, ಒಂದು ಅವ್ರು ಬಂದು ಭಾಷಣ ಓದದೇ ಇದ್ರೆ ಸರ್ಕಾರದ ನೆಕ್ಸ್ಟ್ ನಿಲುವೇನು ಸರ್?
ನೋಡಿ, ಸಂವಿಧಾನ ನನಗೊಂದು ಬೇರೆ, ನಿಮಗೊಂದು ಬೇರೆ ಅಲ್ಲ. ಮುಖ್ಯಮಂತ್ರಿಗಳಿಗೊಂದು, ರಾಜ್ಯಪಾಲರಿಗೊಂದು, ಜನಸಾಮಾನ್ಯನಿಗೊಂದು, ರಾಷ್ಟ್ರಪತಿಗೊಂದು ಅಲ್ಲ. ಸಂವಿಧಾನದ 176(1) ಅನುಚ್ಛೇದ 176(1) ರಾಜ್ಯಪಾಲರಿಗೆ ಸಂದೇಶ, ನಿರ್ದೇಶನ, ಸೂಚನೆ ಕಡ್ಡಾಯ ಏನಿದೆ ಅಂದರೆ, Governor shall address, Governor shall address. What you mean by shall address? ಬಂದು ಹೋಗುದಲ್ಲ, not touch and go. He shall address the joint session and he should address the session in full, and the full text of the speech prepared by the cabinet, prepared by the government, is to be read by the governor. It is his first responsibility and he is duty bound by the Constitution of India.
Sir, ಹಿಂದೆ ಕೂಡ ನೀವು ಕೇಂದ್ರ ಸರ್ಕಾರದ ಕೆಲ ತೀರ್ಮಾನಗಳ ವಿರುದ್ಧ ಖಂಡನಾ ನಿರ್ಣಯಗಳನ್ನ ವಿಧಾನಸಭೆಯಲ್ಲಿ ತಗೊಂಡಿದ್ದೀರಾ.
ಸರ್, ಈಗ
ಈಗ ಸರ್ಕಾರ ಬರ್ಕೊಟ್ಟಿದ್ದ ಭಾಷಣವನ್ನ ಓದ್ಲೇಬೇಕು ಅನ್ನುವಂತಹ ಸಂವಿಧಾನದ ಅವಕಾಶಗಳನ್ನ ನೀವು ದುರ್ಬಳಕೆ ಮಾಡ್ಕೊಳ್ತಾ ಇಲ್ವಾ? ಹಾಗಿದ್ರೆ ಈಗ ಈ ಕಾಯ್ದೆಗೆ ವಿರೋಧವಾಗಿ ನೀವು ಈಗಾಗಲೇ ಬಂಡವಾಳಶಾಹಿಗಳಿಗೆ ಅನುಕೂಲ ಆಗುತ್ತೆ, ಗುತ್ತಿಗೆದಾರರಿಗೆ ಅನುಕೂಲ ಆಗುತ್ತೆ ಅಂತ ಇನ್ನೂ ಜಾರಿನೇ ಆಗ್ಲಿಲ್ಲ.
ಇದು ರಾಜಕೀಯವಾಗಿ ಭಾಷಣ ತಯಾರು ಮಾಡಲಾಗಿದೆ ಅಂತ ಆರೋಪ, ಭಾಷಣ
ಆಗ್ಲೇ ವಿರೋಧಿಸುವಂತದ್ದು ರಾಜಕೀಯ ಕಾರಣ ಆಗಲ್ವಾ ಅನ್ನೋದು ಪ್ರಶ್ನೆ.
ಅಲ್ಲ
ರಾಜಕೀಯವಾಗಿದೆ ಅಂತ.
VB–G RAM G ಯಾರು ಓದಿದವರಿದ್ದಾರೆ ನಮ್ಮ ದೇಶದಲ್ಲಿ, ಅವ್ರು ಯಾರು ಈ ಮಾತು ಆಡೋದಿಲ್ಲ. BJPಯವರು ಆಡ್ತಾರೆ. ನಾನು ತಮ್ಮನ್ನು ಕೇಳ್ತೀನಿ, ಕಾನೂನು ಮಾಡಿದಾಗ ಕಾನೂನಿನ ಪರಿಣಾಮ ಏನಾಗುತ್ತೆ ಅನ್ನೋದು ಅರ್ಥ ಆಗೋದಿಲ್ವಾ? ಯಾರಿಗೆ ಅರ್ಥ ಆಗೋದಿಲ್ಲ? ವಿಕಸಿತ ಭಾರತ ಕಾರ್ಯಕ್ರಮಗಳಂದ್ರೆ ಯಾವುವು ತಾವೇ ಹೇಳಿ. ಅಲ್ಲಿ ಈ ನಮ್ಮ ಸಣ್ಣ ಪುಟ್ಟ ಗ್ರಾಮದಿಂದ ಕೂಲಿಕಾರರು ಹೋಗಿ ಅಲ್ಲಿ ಕೆಲಸ ಮಾಡಬೇಕಾ? ಅಂದರೆ ಆಯಿತು, ಮೈಗ್ರೇಷನ್ಗೆ ಅನುಕೂಲ ಮಾಡಿಕೊಟ್ಬಿಡಿ, ಬೆಂಗಳೂರಿಗೆ ಬಂದು ಕೆಲಸ ಮಾಡಲಿ ಎಲ್ಲರೂ. ಟನಲ್ ಮಾಡೋಲ್ಲೇ, ಫ್ಲೈಓವರ್ ಮಾಡೋಲ್ಲೇ, ಏರ್ಪೋರ್ಟ್ ಮಾಡೋಲ್ಲೇ, ಅವ್ರಿಗೆ ಮಾಡ್ತಾಯಿದ್ದೀರಾ? 176(1) ಪ್ರಕಾರ ರಾಜ್ಯಪಾಲರು ತಮ್ಮ ಭಾಷಣ ಮಾಡಬೇಕಾದದ್ದು ಅವರ ಕರ್ತವ್ಯ ಆಗ್ತದೆ. ಒಂದು ವೇಳೆ ಯಾವುದೇ ಕಾರಣಕ್ಕೆ ಅವರು ಭಾಷಣ ಮೊಟಕುಗೊಳಿಸೋದಾಗಲಿ ಅಥವಾ ಭಾಷಣ ಮಾಡದೇ ಇರೋದಾಗಲಿ, ಅದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ದ್ರೋಹ ಆಗ್ತದೆ. ನಮಸ್ಕಾರ.
ಸರ್ ಈಗ ಒಂದ್ ವೇಳೆ ಅವ್ರು ಭಾಷಣ ಮಾಡ್ಲಿಲ್ಲ ಅಂದ್ರೆ ಕಾನೂನು ಹೋರಾಟದ ಮೂಲಕ ಮಾಡಿಸ್ತೀರಾ ಸರ್ ಭಾಷಣ?
Patil sir, Patil sir.
Sir, ಈಗ ರಾಜ್ಯಪಾಲರು ಬರ್ತಾರಾ ಇಲ್ವಾ ಸರ್?
ಸನ್ಮಾನ್ಯ ರಾಜ್ಯಪಾಲರು ಕರೆದಿರ್ತಕ್ಕಂಥ ಈ ಜಂಟಿ ಸದನ, ಜಂಟಿ ವಿಧಾನಮಂಡಲದ ಈ ಸಭೆಗೆ ರಾಜ್ಯಪಾಲರು ಬರಬೇಕಾದದ್ದು ಸಂವಿಧಾನದ ಮ್ಯಾಂಡೇಟ್, ಅವರಿಗೆ ಸಂವಿಧಾನದ ನಿರ್ದೇಶನ, ಸಂದೇಶ. 176(1) ಪ್ರಕಾರ ನಾವೇನು ಸಿದ್ಧಪಡಿಸಿರ್ತೀವಿ, ಸರ್ಕಾರ ಭಾಷಣವನ್ನು, ಕ್ಯಾಬಿನೆಟ್ ಭಾಷಣವನ್ನು ಏನು ಸಿದ್ಧಪಡಿಸಿರ್ತದೆ ಅದನ್ನು ಬಂದು ಭಾಷಣ ಮಾಡಬೇಕಾದದ್ದು ಅವರ ಆದ್ಯ ಕರ್ತವ್ಯ ಆಗ್ತದೆ. ಆದ್ದರಿಂದ ಮಾನ್ಯ ರಾಜ್ಯಪಾಲರು ಜಂಟಿ ಸದನವನ್ನು ಉದ್ದೇಶಿಸಿ ಭಾಷಣ ಮಾಡೋದಕ್ಕೆ ಬರ್ತಾರೆ, ಬರಬೇಕು ಅಂತೇಳಿ ನಿನ್ನೆ ಹೋಗಿ ನಾವು ಅವರಿಗೆ ವಿನಂತಿ ಮಾಡಿ ಬಂದಿದ್ದೇವೆ. ಬರ್ತಾರೆ ಅನ್ನುವಂಥ ನಂಬಿಕೆ ನನ್ನದು.
ಅಲ್ಲ ಸರ್, ನಿಮ್ ನಂಬಿಕೆ ಬೇರೆ, ಅವ್ರು ಕನ್ಫರ್ಮ್ ಮಾಡಿದಾರ ಸರ್ ಬರ್ತೀವಿ ಅನ್ನೋದನ್ನ ಏನಾದ್ರು ಖಚಿತಗೊಳಿಸಿದಾರ ಸರ್ಕಾರ ತಿಳಿಸಿದಾರ?
ಇಲ್ಲ, ನಮಗೇನು ಹೇಳಿಲ್ಲ, ಬಟ್ ಅವರು ಬರಬೇಕು, ಬರ್ತಾರೆ ಅಂತ ನಂಬಿಕೆ.
ಬಟ್ ಈಗ ನೀವು ಸುಪ್ರೀಂ ಕೋರ್ಟ್ಗೂ ಕೂಡ ಫೈಲ್ ಮೂವ್ ಮಾಡಕ್ ರೆಡಿ ಮಾಡ್ಕೊಂಡಿದ್ರಿ, AG ದೆಹಲಿಗೆ ಹೋಗಿದ್ದಾರೆ
ಸಂವಿಧಾನದ ಉಲ್ಲಂಘನೆಗಳು ಯಾರಿಂದಲೇ ಆಗಲಿ, ಒಂದು ವೇಳೆ ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಸರ್ಕಾರ ಕೈ ಕಟ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸೋದಕ್ಕೆ ಏನು ತಯಾರಿ ಮಾಡಿಕೊಳ್ಬೇಕು ಆ ತಯಾರಿಗಳನ್ನು ಮಾಡ್ಕೊಳ್ತೀವಿ.
ಸರ್. ಈಗ ಅವ್ರು ವ್ಯಕ್ತಪಡಿಸಿರುವಂತಹ ಆಕ್ಷೇಪಗಳಲ್ಲಿ ನೀವು ಯಾವ್ದನ್ನಾರು ಬಿಡೋ ತೀರ್ಮಾನ ತಿಳಿಸಿದ್ದೀರಾ ಸರ್?
ಅವರು 11 ಪ್ಯಾರಾಗಳನ್ನು ಬಿಡಬೇಕು ಅಂಥೇಳಿ ಸಲಹೆ ಮಾಡಿದರು. ಸಾಕಷ್ಟು ಚರ್ಚೆ ಮಾಡಿದ್ವಿ ರಾಜಭವನದಲ್ಲಿ. ಯಾವುದೇ ಭಾಗವನ್ನು 11 ಪ್ಯಾರಾದಲ್ಲಿ ಯಾವುದೇ ಭಾಗವನ್ನು ನಾವು ಕೈ ಬಿಡೋದಿಲ್ಲ ಅನ್ನೋದನ್ನು ಸ್ಪಷ್ಟಗೊಳಿಸಿದ್ವಿ. ತದನಂತರದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಬಂದು ಮಾತನಾಡಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮಾಡಿರ್ತಕ್ಕಂಥ ಭಾಷಣವನ್ನು ಯಾವುದೇ 11 ಪ್ಯಾರ ಯಾವ ಕನ್ನಡ ನಾಡಿನ ಜನರ ಧ್ವನಿ ಆಗಬೇಕಾಗಿದೆ. ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ನೀತಿ ನಿಲುವುಗಳಿಂದ ಕರ್ನಾಟಕಕ್ಕೆ ಅನ್ಯಾಯವಾಗಿದೆ. ನಮ್ಮ ಜನರ ಉದ್ಯೋಗದ ಹಕ್ಕೇನಿತ್ತು ಅದನ್ನು ಕಿತ್ಕೊಳ್ಳುವಂಥ ಕಾನೂನನ್ನು ಕೇಂದ್ರ ಸರ್ಕಾರ ಮಾಡಿದೆ. ನಮ್ಮ ಜನರಿಗೆ, ಕನ್ನಡಿಗರಿಗೆ ಏನು ಕೊಡಬೇಕಾಗಿರ್ತಕ್ಕಂಥ ಏನು ಹಣಕಾಸಿನ ಅನುಕೂಲತೆ, ಸೌಲಭ್ಯ ಅವ್ರು ಹೇಳಿದ ಹಾಗೆಯೇ ಏನು ನೀಡಬೇಕಾಗಿತ್ತು ಕರ್ನಾಟಕಕ್ಕೆ, ಅದನ್ನು ಕೊಡದೇ ಇರತಕ್ಕಂಥ ಅಪರಾಧಗಳನ್ನು ಕೇಂದ್ರ ಸರ್ಕಾರ ಮಾಡಿದಾಗ ಈ ಫೆಡ್ರಲ್ ವ್ಯವಸ್ಥೆಯಲ್ಲಿ, ಈ ಒಕ್ಕೂಟ ವ್ಯವಸ್ಥೆಯೊಳಗೆ ನಾವು ಅದನ್ನು ಸುಮ್ಮನೆ ಕೂತು ನೋಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನಾವು ನಮ್ಮ ಭಾಷಣವನ್ನು ಸಿದ್ಧ ಮಾಡಿ ಕಳಿಸಿದ್ದೀವಿ. ಅದು ಸರ್ಕಾರದ ನೀತಿ, ನಿಲುವು, ಕಾರ್ಯಕ್ರಮ ಹಾಗೂ ಅಭಿಪ್ರಾಯಗಳ ಒಂದು ಭಾಷಣದ ವಸ್ತು. ಅದನ್ನು ಅವರು ಓದಲೇಬೇಕಾದದ್ದು 176(1) ಪ್ರಕಾರ ಸಂವಿಧಾನದ ನಿರ್ದೇಶನ. ಅದನ್ನು ಓದ್ತಾರೆ ಅಂತ ನಾನು ಆ ಭಾಷಣ ಮಾಡ್ತಾರೆ, ಮಾಡಬೇಕು, ಮಾಡ್ತಾರೆ ಅಂತ ಅನ್ನುವ ವಿಶ್ವಾಸ.
ಸರ್, ಒಂದು ಅವ್ರು ಬಂದು ಭಾಷಣ ಓದದೇ ಇದ್ರೆ ಸರ್ಕಾರದ ನೆಕ್ಸ್ಟ್ ನಿಲುವೇನು ಸರ್?
ನೋಡಿ, ಸಂವಿಧಾನ ನನಗೊಂದು ಬೇರೆ, ನಿಮಗೊಂದು ಬೇರೆ ಅಲ್ಲ. ಮುಖ್ಯಮಂತ್ರಿಗಳಿಗೊಂದು, ರಾಜ್ಯಪಾಲರಿಗೊಂದು, ಜನಸಾಮಾನ್ಯನಿಗೊಂದು, ರಾಷ್ಟ್ರಪತಿಗೊಂದು ಅಲ್ಲ. ಸಂವಿಧಾನದ 176(1) ಅನುಚ್ಛೇದ 176(1) ರಾಜ್ಯಪಾಲರಿಗೆ ಸಂದೇಶ, ನಿರ್ದೇಶನ, ಸೂಚನೆ ಕಡ್ಡಾಯ ಏನಿದೆ ಅಂದರೆ, Governor shall address, Governor shall address. What you mean by shall address? ಬಂದು ಹೋಗುದಲ್ಲ, not touch and go. He shall address the joint session and he should address the session in full, and the full text of the speech prepared by the cabinet, prepared by the government, is to be read by the governor. It is his first responsibility and he is duty bound by the Constitution of India.
Sir, ಹಿಂದೆ ಕೂಡ ನೀವು ಕೇಂದ್ರ ಸರ್ಕಾರದ ಕೆಲ ತೀರ್ಮಾನಗಳ ವಿರುದ್ಧ ಖಂಡನಾ ನಿರ್ಣಯಗಳನ್ನ ವಿಧಾನಸಭೆಯಲ್ಲಿ ತಗೊಂಡಿದ್ದೀರಾ.
ಸರ್, ಈಗ
ಈಗ ಸರ್ಕಾರ ಬರ್ಕೊಟ್ಟಿದ್ದ ಭಾಷಣವನ್ನ ಓದ್ಲೇಬೇಕು ಅನ್ನುವಂತಹ ಸಂವಿಧಾನದ ಅವಕಾಶಗಳನ್ನ ನೀವು ದುರ್ಬಳಕೆ ಮಾಡ್ಕೊಳ್ತಾ ಇಲ್ವಾ? ಹಾಗಿದ್ರೆ ಈಗ ಈ ಕಾಯ್ದೆಗೆ ವಿರೋಧವಾಗಿ ನೀವು ಈಗಾಗಲೇ ಬಂಡವಾಳಶಾಹಿಗಳಿಗೆ ಅನುಕೂಲ ಆಗುತ್ತೆ, ಗುತ್ತಿಗೆದಾರರಿಗೆ ಅನುಕೂಲ ಆಗುತ್ತೆ ಅಂತ ಇನ್ನೂ ಜಾರಿನೇ ಆಗ್ಲಿಲ್ಲ.
ಇದು ರಾಜಕೀಯವಾಗಿ ಭಾಷಣ ತಯಾರು ಮಾಡಲಾಗಿದೆ ಅಂತ ಆರೋಪ, ಭಾಷಣ
ಆಗ್ಲೇ ವಿರೋಧಿಸುವಂತದ್ದು ರಾಜಕೀಯ ಕಾರಣ ಆಗಲ್ವಾ ಅನ್ನೋ ಪ್ರಶ್ನೆ.
ಅಲ್ಲಲ್ಲ ರೀ, VB–G RAM G ಯಾರು ಓದಿದವರಿದ್ದಾರೆ ನಮ್ಮ ದೇಶದಲ್ಲಿ, ಅವ್ರು ಯಾರು ಈ ಮಾತು ಆಡೋದಿಲ್ಲ, BJPಯವರು ಆಡ್ತಾರೆ.
ರಾಜಕೀಯವಾಗಿದೆ ಅಂತ.
ನಾನು ತಮ್ಮನ್ನು ಕೇಳ್ತೀನಿ, ಕಾನೂನು ಮಾಡಿದಾಗ ಕಾನೂನಿನ ಪರಿಣಾಮ ಏನಾಗುತ್ತೆ ಅನ್ನೋದು ಅರ್ಥ ಆಗೋದಿಲ್ವಾ? ಯಾರಿಗೆ ಅರ್ಥ ಆಗೋದಿಲ್ಲ? ವಿಕಸಿತ ಭಾರತ ಕಾರ್ಯಕ್ರಮಗಳಂದ್ರೆ ಯಾವುವು ತಾವೇ ಹೇಳಿ. ಅಲ್ಲಿ ಈ ನಮ್ಮ ಸಣ್ಣ ಪುಟ್ಟ ಗ್ರಾಮದಿಂದ ಕೂಲಿಕಾರರು ಹೋಗಿ ಅಲ್ಲಿ ಕೆಲಸ ಮಾಡಬೇಕಾ? ಅಂದರೆ ಆಯಿತು, ಮೈಗ್ರೇಷನ್ಗೆ ಅನುಕೂಲ ಮಾಡಿಕೊಟ್ಬಿಡಿ, ಬೆಂಗಳೂರಿಗೆ ಬಂದು ಕೆಲಸ ಮಾಡಲಿ ಎಲ್ಲರೂ. ಟನಲ್ ಮಾಡೋಲ್ಲೇ, ಫ್ಲೈಓವರ್ ಮಾಡೋಲ್ಲೇ, ಏರ್ಪೋರ್ಟ್ ಮಾಡೋಲ್ಲೇ, ಅವ್ರಿಗೆ ಮಾಡ್ತಾಯಿದ್ದೀರಾ? 176(1) ಪ್ರಕಾರ ರಾಜ್ಯಪಾಲರು ತಮ್ಮ ಭಾಷಣ ಮಾಡಬೇಕಾದದ್ದು ಅವರ ಕರ್ತವ್ಯ ಆಗ್ತದೆ. ಒಂದು ವೇಳೆ ಯಾವುದೇ ಕಾರಣಕ್ಕೆ ಅವರು ಭಾಷಣ ಮೊಟಕುಗೊಳಿಸೋದಾಗಲಿ ಅಥವಾ ಭಾಷಣ ಮಾಡದೇ ಇರೋದಾಗಲಿ, ಅದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ದ್ರೋಹ ಆಗ್ತದೆ. ನಮಸ್ಕಾರ.
ಸರ್, ಈಗ ಒಂದ್ ವೇಳೆ ಅವ್ರು ಭಾಷಣ ಮಾಡ್ಲಿಲ್ಲ ಅಂದ್ರೆ ಕಾನೂನು ಹೋರಾಟದ ಮೂಲಕ ಮಾಡಿಸ್ತೀರಾ ಸರ್ ಭಾಷಣ?
ಹೌದು.
ಸರ್.